ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತೊಂದು karnataka ರಾಜ್ಯದ ಒಂದು ಶಾಸಕ ಯಾವ ರೀತಿ ಕಚೇರಿಗಳಲ್ಲಿ ದಿಢೀರ್ ಭೇಟಿ ಮಾಡಿ ಅಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನು ಬಯಲಿಗೆಳೆಯುತ್ತಿರುವ ದೃಶ್ಯವನ್ನು ತಾವು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಇಂಥ ಶಾಸಕರು ಅವರಿಗೆ ಎಷ್ಟು ಪವರ್ ಇರುತ್ತೆ ಅನ್ನೋದು ನಾವು ಈ ಹಿಂದೆ ಹೇಳಿದ್ದೀವಿ. ಹಾಗೆ ಪ್ರತಿಯೊಬ್ಬರು ಶಾಸಕರು ತಮ್ಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿವರಗಳನ್ನು ಪ್ರತಿಯೊಂದು ಕಚೇರಿಗೆ ಯಾವುದೇ ಮುನ್ಸೂಚನೆ ಇಲ್ಲದೆ ದಿಢೀರ್ ಭೇಟಿ ಕೊಟ್ಟಾಗ ಅಲ್ಲಿ ಜನಸಾಮಾನ್ಯ ವ್ಯಕ್ತಿ ತನ್ನ ಅಹವಾಲು ತೆಗೆದುಕೊಂಡು ಯಾವ ರೀತಿಯಲ್ಲಿ ಸತಾಯಿಸ್ತಾ ಇರ್ತಾರೆ ಅಧಿಕಾರಿಗಳು, ಅದನ್ನು ಬಯಲಿಗೆಳೆದು ಒಂದು karnataka ರಾಜ್ಯದಲ್ಲಿ ಬೆರಗುಗೊಳಿಸುವಂಥ ವಿಸ್ಮಯ ಘಟನೆಗಳನ್ನ ಮಾಡ್ತಾ ಇದ್ದಾರೆ. ಕುಮಾರ್ ಬಂಗಾರಪ್ಪನವರು ಸೊರಬ ಉಪನೋಂದಣಿ ಅಧಿಕಾರಿ ಕಚೇರಿಗೆ ದಿಢೀರ್ ಭೇಟಿ ಕೊಟ್ಟು ಅಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿವರಗಳನ್ನು ಎಳೆ ಎಳೆಯಾಗಿ ಬಿಟ್ಟಿದ್ದಾರೆ. ಅದನ್ನು ಪದೇ ಪದೇ ಮತ್ತೆ ಹೇಳ್ತಾರೆ ಅವರು, ನಾನು ಯಾವಾಗಲೂ ಬರ್ಬೋದು, ಯಾವ ಟೈಮ್ದಲ್ಲಿಯೂ ಬರ್ಬೋದು, ಅದಕ್ಕೆ ವೇಳೆ ಸಹಿತ ಇರೋದಿಲ್ಲ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ನೀವು ಸುಧಾರಿಸಿದರೆ ಸುಧಾರಿಸಬಹುದು, ಇಲ್ಲದಿದ್ದರೆ ನೀವು ನನ್ನ ಕ್ಷೇತ್ರವನ್ನು ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗಬೇಕು, ಹಾಗೆ ನಾನು ರಿಪೋರ್ಟ್ ಮಾಡ್ತೀನಿ ಅಂತ ಹೇಳುತ್ತಿರುವ ಈ ಶಾಸಕ, ಈ ರೀತಿ ಎಲ್ಲ ಶಾಸಕರು ಸಹಿತ ತಮ್ಮ ತಮ್ಮ ಇಲಾಖೆಯ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಕ್ಷೇತ್ರದಲ್ಲಿ ಬರುವಂಥ ಪ್ರತಿ ಕಚೇರಿಗಳಿಗೆ ದಿಢೀರ್ ಭೇಟಿ ಕೊಟ್ಟಾಗ ತಹಸೀಲ್ದಾರ್ ಕಚೇರಿಗೆ ಮೊದಲು ಭೇಟಿ ಕೊಡಬೇಕು. ಯಾಕೆಂದರೆ ಹೆಚ್ಚಾಗಿ ಕಂದಾಯ ಇಲಾಖೆಯಲ್ಲಿ ಜನಸಾಮಾನ್ಯ ಭಾಳ ಬರ್ತಾನೆ ವೀಕ್ಷಕರೇ. ಅಲ್ಲಿ ವಿಧವಾ ವೇತನ ಇರುತ್ತೆ, ಅಂಗವಿಕಲ ವೇತನ ಇರುತ್ತೆ, ಒಂದು ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಬೇಕಾಗತ್ತೆ, ಒಂದು ರೇಷನ್ ಕಾರ್ಡ್ದಲ್ಲಿ ಹೆಸರು ಇದ್ದವರನ್ನ ತೆಗೆದಾಕ್ಬೇಕಾಗತ್ತೆ, ಇಲ್ಲದವ್ರನ್ನ ಹೆಸರು ಸೇರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿ ಯಾವ್ಯಾವ ರೀತಿಯಲ್ಲಿ ಸತಾಯಿಸ್ತಾರೆ ಜನರನ್ನ, ಅಲ್ಲಿ ಯಾವ ರೀತಿ ಲಂಚದ ಆಕಾರದ ಮಹಾ ಸ್ವರೂಪಿಗಳಲ್ಲಿ ನಿಂತಿರ್ತಾರೆ, ಆ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಡೋದೇ ಶಾಸಕರ ಕರ್ತವ್ಯ. ಅವರ ಮೇಲಾಧಿಕಾರಿ ಬಂದು ದಿಢೀರ್ ಭೇಟಿ ಕೊಡೋದು ಅವಶ್ಯಕತೆ ಇಲ್ಲ. ಇದು ಕೆಳಗಿಂದ ಹಿಡಿದು ಮೇಲಿನವರೆಗೆ ಎಲ್ಲವೂ ಒಂದು ಸರಪಳಿ ಇರುತ್ತೆ. ಆ ಸರಪಳಿ ಭೇದಿಸಲಿಕ್ಕೆ ಶಾಸಕನಿಗೆ ಪ್ರಮುಖ ಅಸ್ತ್ರ ಇದೆ, ಅಧಿಕಾರ ಇದೆ, ಪವರ್ ಇದೆ. ಅದನ್ನು ತಕ್ಷಣ ಈ ರೀತಿ karnataka ರಾಜ್ಯಾದ್ಯಂತ ಎಲ್ಲ ಶಾಸಕರು ಮಾಡಿದರೆ ಆ ಮತ ಕೊಟ್ಟ ಮತದಾರನಿಗೆ ಒಂದು ಋಣ ತೀರಿಸಿದಂಗಾಗುತ್ತೆ. ಇದೇ ಇವತ್ತು ಸೊರಬ ಬಂಗಾರಪ್ಪನವರ ಕಾರ್ಯ ನೋಡಿ ಆ ಕಾರ್ಯ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಕಾರ್ಯದಿಂದ ಎಲ್ಲ ಶಾಸಕರಿಗೆ ಒಂದು ಪ್ರೇರಣೆ ಆಗಬೇಕೆಂಬುದೇ ನಮ್ಮ ನಂಬರ್ ಒನ್ ಚಾನಲ್ ವೀಕ್ಷ ಆಶಯ. ವೀಕ್ಷಕರೇ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ನಂಬರ್ ಒನ್ ಚಾನಲ್ ಮಹತ್ವವಾದ ಸುದ್ದಿಗಳಿಗೆ ತಪ್ಪದೇ ನೋಡಿ ವೀಕ್ಷಕರೇ. ನಮಸ್ಕಾರ.
ನೋಡು ಸಜಾ, ಚೀಫ್ ಆಫೀಸರ್ ನೋಡು, you take this entire thing. ಅವ್ರಿಗೇನು ಫೆಸಿಲಿಟೀಸ್ ಬೇಕು? ಯಾಕೆ ನೀನು ಟ್ರಾನ್ಸ್ಫರ್ ಆದ್ಮೇಲೆ ಯಾಕೆ ಇಲ್ಲಿ ಇದೆಯಾ?
ಸರ್, ಒಂದು ನಮ್ಮ ಲಾಗಿನ್ನಲ್ಲಿ ಇ ಸಿಗಳಿದೆ ಸರ್ ಜನಗಳು, ಅದು ಲಾಗಿನ್ ಈಗ ಸರಿ ಮಾಡ್ತಾನೆ. ಈಗ ನಿನ್ನೆ ಆಯ್ತು ಸರ್, ರೈಸ್ ಸರಿ ಆಯ್ತು, ಅದನ್ನು ಕ್ಲೋಸ್ ಮಾಡ್ಬೇಕು ಸರ್. ಇಲ್ಲಾಂದ್ರೆ ಮತ್ತೆ ನಾನು ಹೋದ್ರಲ್ಲಿ ಇಲ್ಲಿ ಜನಗಳು ಸಾರ್ವಜನಿಕರಿಗೆ ಅದು ಇ ಸಿಗಳು ಅದೇ ಸರ್, ಅದೇ ಸರ್, ಈಗ ಲಾಗಿನ್ ನಿನ್ನೆ ಎಲ್ಲ ಸರಿ ಮಾಡಿ ಸರ್, ತೆಗಿತಾ ಇದ್ದೆ ತೆಗಿತಾ ಇದ್ದೆ ಹ್ಞೂ ಸರ್, ಸರಿ ಮಾಡಿ ನಿನ್ನೆ ಮಧ್ಯ ಹ್ಞೂ ಸರ್, ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಸರಿ ಆಯ್ತು ಸರ್.
ಇ ಸಿ ಇ ಸಿ ತೆಗೆಯೋದೇನು ಮಾಡಿದ್ರಿ? ಸರಿ ಆಯ್ತದು? ಸರಿ ಆಯಿತು. ಹಾಂ,
ಅಲ್ಲಿಂದ ಇದು ಮಾಡಿ ನಮ್ಮ ಕೇಂದ್ರ ಕಚೇರಿಯಿಂದ ಸರಿ ಮಾಡ್ತೀನಿ ಸರ್.
ಮೋಹನ್ ರಾಜ್ ಮಾತಾಡಿದ್ರ ನಿಂಗೆ?
ಹ್ಞೂ ಸರ್, ಹ್ಞೂ ಸರ್, ಫೋನ್ ಮಾಡಿ ಸರ್.
ಫೋನ್ ಮಾಡಿದ್ರಾ?
ನಾವು ದಿನ ಪ್ರತಿ ಒಂದು ಅರ್ಧ ಗಂಟೆಗೂ ಒಂದು ಗಂಟೆಗೂ ಅವ್ರು ಕಾಂಟ್ಯಾಕ್ಟ್ ಹಾಕಿದೆ ಸರ್.
ಏನಂತ ಮಾಡಿದ್ರು? ನೀನು ಯಾಕೆ ಮಾಸ್ಕ್ ಹಾಕಿಲ್ಲ?
ಇಲ್ಲಿ ಯಾರು ಸಾರ್ ಸಾರ್ವಜನಿಕರು ಇರಲಿಲ್ಲ ಸರ್.
ಯಾಕೆ? ಸಾರ್ವಜನಿಕರಲ್ಲ, ಸ್ಟಾಫ್ ಇದೆಯಲ್ಲ, ನಾವಿದೀವಲ್ವಾ?
ಹಾಂ ಸರ್.
ಕಂಟ್ಯಾಮಿನೇಟೆಡ್ ಝೋನ್ ಅಂತ ಗೊತ್ತಿದೆಯಲ್ಲ, ಕಂಟ್ಯಾಮಿನೇಟ್ ಝೋನ್ ಅಂತ ಗೊತ್ತಿಲ್ವಾ?
ಇಲ್ಲ ಇಲ್ಲ ಇಲ್ಲ. ಹಾಂ ಸರ್. ಅಲ್ಲ, ಇಲ್ಲ, ಇಲ್ಲಿ ತಂದಿನಿ ಸರ್. ಟೇಬಲ್ ಮಾಡ್ಕೊಂಡು ಈಗ
ತಂದು ಇಟ್ಕೊಂಡು ಅಲ್ಲಿ ಇಟ್ಕೊಂಡ್ರೆ ಏನು ಪ್ರಯೋಜನ?
ಇಲ್ಲ.
ನಿಮಗೆಲ್ಲ ಹೆಂಗೆ ನಿಮ್ಮನ್ನು ತಯಾರಿ ಮಾಡಿದಾರೋ, ಯಾವ ಬ್ರಹ್ಮ ಬಂದು ನಿಮ್ಮನ್ನು ತಯಾರಿ ಮಾಡಿದ್ನೋ ಗೊತ್ತಾಗಿಲ್ಲಪ್ಪ ನನಗೆ.
ಆಮೇಲೆ ಸರ್, ಅದು ಈಗ ಒಂದು ಟೂ ಡೇಸ್ ಒಳಗೆಲ್ಲ ಕ್ಲಿಯರ್ ಮಾಡಿ.
ಮಾಡ್ಕೊಂಬಿಟ್ಟು ಟೇಕ್ your post. ಅವ್ನು ಕೌಶಿಕ್ ಮುಂಚೆ ಇಲ್ಲಿ ಇದ್ದಲ್ಲ ಒಂದು ಸ್ವಲ್ಪ ದಿನ
ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಸಿಕ್ಸ್ ಮಂತ್ ಏನಾಗಿದೆ ಸರ್.
ಇದ್ದ ತಾನೇ ಅವನು?
ಹಾಂ, ಸಿಕ್ಸ್ ಮಂತ್ ಇದೆ.
Yes, I remember that he was here. ಇದನ್ನು ರೆಡಿ ನೋಡು, ಇಲ್ಲಿ ಕೂರ್ಸ್ಕೊಂಡು ಇದನ್ನ ಎಂಟೈರ್ ಸಬ್ ರಿಜಿಸ್ಟರ್ ಆಫೀಸನ್ನ ರೆಡಿ ಮಾಡೋದಕ್ಕೆ ಅವ್ರಿಗೆ ಏನೇನು ಫೆಸಿಲಿಟೀಸ್ ಬೇಕು, ಬ್ಯಾಕಪ್ ರೂಮು ಒಂದು, ಮೇಂಟೆನೆನ್ಸ್ ರೂಮು
ಎಷ್ಟು ಮೂರು ರೂಮ್ ಇದೆಯಾ ಅಲ್ಲಿ? ಮೂರು ರೂಮಾ?
ಹಾಂ ಮೇಡಮ್, ಒಂದು ರೆಕಾರ್ಡ್ ರೂಮು, ಒಂದು ಸ್ಟಾಫ್ ರೂಮು, ಒಂದು ಎಸ್ ಆರ್ ರೂಮು ಅಂತ, ಕಂಪ್ಯೂಟರ್ ಮತ್ತು ಎಸ್ ಆರ್ ರೂಮ್
ಹಾಂ ಹಾಂ ಹಾಂ
ನೋಡು, ಒಂದು ಎಲ್ಲರದು
ಇದು ಜನರೇಟ್ ಅಲ್ಲ ಪಕ್ಕದ್ದು ಪಕ್ಕದ್ದು
ಬ್ಯಾಕಪ್.
ನೋಡು, ಎಲ್ಲೆಲ್ಲಿ ನಿನಗೆ ಬೇಕು ಇವ್ರದ್ದು ಎಂಟೈರ್ ಸ್ಟಾಫು ಎಷ್ಟೆಷ್ಟು ಟೇಬಲ್ಸ್ ಬೇಕು, ಏನೇನು ಬೇಕು, ಎಷ್ಟು ಸ್ಕ್ವೇರ್ ಫೀಟ್ ಬೇಕು.
ಜನರೇಟ್ ಪಕ್ಕ ಇವ್ರದ್ದು ಅದು ಫಸ್ಟ್.
ಇವಾಗ ಟೋಟಲ್ ಸ್ಕ್ವೇರ್ ಫೀಟ್ ಅಂದಾಜು ನಿಮಗೆ ಎಷ್ಟಿದೆ? What is the square feet? About one five hundred six hundred ಇದೆ, ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇದೆ. ಇನ್ನು ಉಳಿದಿರೋ ಜನ ಎಲ್ಲರೂ ಕೂಡ ಒಂದು ತೌಸಂಡಲ್ಲಿ ಹೊರಗಡೆ ನಿಂತ್ಕೊಂತ ಇದ್ದಾರೆ. ಇಲ್ಲಾಂದ್ರೆ ಅಲ್ಲಿ ಏಜೆಂಟ್ರಾಗಿ ಅಲ್ಲಿ ನಿಂತ್ಕೊಂತಾರೆ. ಇಲ್ಲಿ ಅನದರ್ ಫೈವ್ ಹಂಡ್ರೆಡ್ ಅವ್ರು ಅಲ್ಲಿ ನಿಂತ್ಕೊಂತ ಇದ್ದಾರೆ ತಾನೆ? ಹಾಂ, ಅವ್ರದ್ದು ಏಜೆಂಟ್ಸ್ ಇದೆ ತಾನೆ? ಇವಾಗ ಇದಿಷ್ಟು ಸೇರ್ಬಿಟ್ಟು ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ ತಾನೆ? ಸಬ್ ರಿಜಿಸ್ಟರ್ ಆಫೀಸ್ನ ಕಾಂಪ್ಲೆಕ್ಸಿಗೆ ಶಿಫ್ಟ್ ಮಾಡೋಕ್ಕೆ ರೆಡಿ ಮಾಡಿ ಮಾಡಿಬಿಟ್ಟು ಇವತ್ತು ಏನೇನು ಇನ್ಫ್ರಾಸ್ಟ್ರಕ್ಚರ್ ಇದೆ ಎಲ್ಲನೂ ರೆಡಿ ಮಾಡಿ, ಅಲ್ಲೆಲ್ಲ ರ್ಯಾಕ್ಸ್ಗಳು ಏನೇನು ಬೇಕು, everything should be open, no more deals, come, no more closed ಅಡ್ಡಗಳಿಲ್ಲ. ಮಾಡ್ಕೊಂಬಿಟ್ಟು ನಾಳೆ ನಾಡ್ದೊಳಗೆ fifteen days only for you. ಅವ್ನು ಯಾರು ಕಾಂಟ್ರಾಕ್ಟ್ ಇದ್ದಾನೆ ಅವ್ನು ಕರ್ಕೊಂಡು ಬಂದ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸ್ನ ಅಲ್ಲಿ ಶಿಫ್ಟ್ ಮಾಡೋ ಜವಾಬ್ದಾರಿ ನಿಂದು ನಿಂದು ಆ್ಯಂಡ್ ನೀವು ಕುತ್ಕೊಂಡ್ಬಿಟ್ಟು ಮಾಡಿಸ್ಕೋಬೇಕು. ನಿಂದು ಏನೇನು ಬ್ಯಾಕಪ್ ಇದೆ, ಟೇಬಲ್ಸ್ ಏನು ಇದಿದೆ, ಕೆ ಬಿ ಆರ್ ಕರ್ಕೊಂಬ ಕರ್ಕೊಂಬಂದ್ಬಿಟ್ಟು ಏನಿದೆ ಮಾಡ್ಕೊಂತಾರೆ.
Fifteen minutes fifteen minutes tender ಆಗಿದೆ, ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
ಏನೇನು ಅವರಿಗೆ ಸ್ಟ್ರಾಂಗ್ ರೂಮ್ ಬೇಕು, ಯಾವ್ಯಾವುದಕ್ಕೆ ಫೆಸಿಲಿಟೀಸ್ ಬೇಕು, ಪವರ್ ಲೈನ್ಸ್ ಏನೇನು ಬೇಕು, ಆಮೇಲೆ ಓ ಎಫ್ ಸಿ ಲೈನ್ಸ್ ಏನೇನು ಕೊಡಬೇಕು, ಬಿ ಎಸ್ ಎನ್ ಎಲ್ ಅವ್ರದ್ದು ಪವರ್ ಲೈನ್ಸು, ಇಂಟರ್ಕಾಮ್ಸು, ಸಿ ಸಿ ಟಿ ವಿಸು ಏನೇನು ಬೇಕು ಎಲ್ಲದನ್ನು ಫೆಸಿಲಿಟೀಸ್ ಕೊಟ್ಬಿಟ್ಟು ಸ್ಟಾರ್ಟ್ ವರ್ಕಿಂಗ್. ದುಡ್ಡು ಕೊಟ್ಟು ಕೊಟ್ಬಿಟ್ಟು ಕೆಲಸ ಶುರು ಮಾಡಲಿಲ್ಲ ಅಂದರೆ ಮತ್ತೆ ನಾ ಸುಮ್ಮನೆ ಇರೋದು. ಅರ್ಥ ಆಯ್ತಾ? ರೈಟ್, ಓಕೆ ಮಾ.